ಇದು ಹೈಟ್ ಆಗುತ್ತೆ ಇನ್ನು. ಇದು ವಯಸ್ಸು ಎಷ್ಟು ಇದ್ದಾರಪ್ಪ ಇದೊಂದು ಬೋರ್ಡಲ್ಲಿ 35 35 ಹಾಕಿದ್ದಾರ ಬೋರ್ಡಲ್ಲಿ.
ಕ್ರಾಂತ್ 35 ಏಜು, 4200 kg ಕೊಟ್ಟಿದ್ದಾರೆ. ಬೇಲೂರು ವಲಯದಲ್ಲಿ ಸೆರೆ ಹಿಡಿಯಲಾಗಿದೆ. ಅರಹಳ್ಳಿ 25 ಡಿಸೆಂಬರ್ 2018 ಶಿಬಿರಕ್ಕೆ.
3 ಹೆಸರು ಬಂತು ಒಟ್ಟಿನಲ್ಲಿ ಒಂದು.
ಯಾವುದು ಗುರು 2025 2018 ಅಂತ ಹಾಕೋರೆ, Wrong information.
35 ವರ್ಷ. ಹಾಂ, ಏನು
Arrived on 25 December 2018 ಅಂತೆ, ರಾಂಗ್ ಇನ್ಫಾರ್ಮೇಷನ್ನು. ಕುಂತಿ ಮರಿ ಧ್ರುವ ಬರ್ತಾಯಿದೆ ನೋಡಿ. ಸುಮಾರು 2.5 ವರ್ಷ ಧ್ರುವಂಗೆ. ಇದು ನಮ್ಮ ಸಕ್ಕರೆಬೈಲಿನ ಕುಂತಿ ಆನೆ. ಅರ್ಜುನನು ಇದ್ರದ್ದು ಮಗುನೇ, ಸಕ್ಕರೆಬೈಲು ಅರ್ಜುನ. ಇವನು ಫ್ಯೂಚರ್ ಸೂಪರ್ ಸ್ಟಾರ್ ಧ್ರುವ. ಏನು ಮುದ್ದು ಮುದ್ದಾಗೈತೆ ನೋಡಿ ಇದು. ನಮ್ಮ ಭಾನುಮತಿ ಹಾಗೂ ಅದ್ರ ಮರಿ ತುಂಗ. ಏನು ಸಾಲ ಇದೆ ನೋಡಿ ಇದು.
ಮಾಡ್ರಿ ಮಾಡ್ರಿ, 20 ಸೆಕೆಂಡ್ ಮಾಡ್ರಿ.
ಓ.
ಇದು ಧನುಷ್, ಪುನೀತ್ ರಾಜ್ಕುಮಾರ್ ಗಂಧದ ಗುಡಿ ಫಿಲಮಲ್ಲಿ ಇದೇ ಆನೆ ಜೊತೆ ಫೋಟೋ ಹೊಡ್ಸ್ಕೊಳ್ಳೋದು ನೋಡು. ಸುಮಾರು ಇದಕ್ಕೆ 7ರಿಂದ 8 ವರ್ಷ. ಎಲ್ಲ ಒಳ್ಳೆ ಫ್ಯೂಚರ್ ಆನೆಗಳು ನಮ್ಮ ಸಕ್ರೆಬೈಲ್ ಕ್ಯಾಂಪಲ್ಲಿ ನೋಡ್ಬೋದು. ನೇತ್ರ, ಅದ್ರ ಮಗಳು ಚಾಮುಂಡಿ. ಇದು ಐರಾವತ, ನಮ್ಮ ಸಕಲೇಶ್ಪುರ ಭಾಗದಲ್ಲಿ ರೆಸ್ಕ್ಯೂ ಮಾಡಿದಂಥ ಆನೆ. ಇದಕ್ಕೂ ಸುಮಾರು 7ರಿಂದ 8 ವರ್ಷ ಅನ್ಬೋದು. ಇದು ಧನುಷು, ಪುನೀತು, ಜೂನಿಯರ್ ಅರ್ಜುನ ಎಲ್ಲ ಒಳ್ಳೆ ಆನೆಗಳು ಸಕ್ರೆಬೈಲ್ ಕ್ಯಾಂಪಲ್ಲಿ. ಫ್ಯೂಚರ್ ಇನ್ನು 10ರಿಂದ 15 ವರ್ಷಕ್ಕೆ ಎಲ್ಲ ಸಖತ್ತಾಗಿ ರೆಡಿ ಆಗ್ತವೆ. ಇದು ಮಡ್ಬೂರಲ್ಲಿ ಹಿಡಿದಂಥ ಮಾಣಿಕ್ಯ ಆನೆ, ಸುಮಾರು ಏಜು 18ರಿಂದ 20 ಅನ್ಬೋದು. ಇನ್ನು ಸರಿ ಸುಮಾರು ಒಂದು 40ರಿಂದ 45 ದಿನದಲ್ಲೇ ಟ್ರೈನ್ ಮಾಡಿ ಕ್ಯಾಂಪಿಗೆ ಕರ್ಕೊಬಂದ್ಬಿಟ್ರು. ಒಳ್ಳೆ ಫ್ಯೂಚರ್ಗೆ ಇದು ಒಂದು ಒಳ್ಳೆ ಆನೆ, ಸಖತ್ತಾಗಿ ಟ್ರೈನ್ ಮಾಡಿದ್ದಾರೆ. ಇದು ಅಶ್ವತ್ಥಾಮ, ನಮ್ಮ ಅರ್ಜುನ ಮತ್ತು ಅಭಿಮನ್ಯು ಜೋಡಿ ಕಾರ್ಯಾಚರಣೆ ಮಾಡಿ ಹಿಡ್ದಂಥ ಆನೆ. ಅದ್ರ ದಂತ ನೋಡಿ ಏನು ಸಖತ್ತಾಗಿದೆ, ಸೂಪರ್ ಆನೆ ಅಂತಲೇ ಹೇಳ್ಬೋದು ಇದು. ಇದು ರಾಘವೇಂದ್ರ ಮೊದಲು ನಮ್ಮ ಮಂತ್ರಾಲಯ ಇದ್ದಂಥ ಆನೆ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಏನು ಗುರು ಇದು ಹೈಟ್ ಇದು ಆನೆ, ಇದು 10 ಅಡಿ ಮೇಲೆ ಐತೆ ನೋಡ್ಬೋದು. ನಮ್ಮ ಝೂ ಅಭಿನೂ ಇಷ್ಟು ಹೈಟ್ ಇಲ್ಲ, ಅಷ್ಟು ಹೈಟ್ ಐತೆ. ಒಂದು ಸತಿ ಬಂದರೆ ಡೈರೆಕ್ಟಾಗಿ ನೋಡಿ ರಾಘವೇಂದ್ರನ, ಸಖತ್ತಾಗವನೆ ಮಾತ್ರ ಹೈಟ್ಗೆ, ಸೂಪರ್ ಆಗೈತೆ. ಇದು ನಮ್ಮ ಕೇಶವ, ಇದಕ್ಕೆ ಎರಡು ಕಣ್ಣು ಕಾಣಿಸಲ್ಲ. ಇದು ನಮ್ಮ ಸಕಲೇಶ್ಪುರ ಸೈಡ್ ಹಿಡಿದಂತಾನೆ ಆನೆನೆ.
ಹಾಂ ಹಾಂ देखा ಇದರಲ್ಲೇ ಬಾ ರತಿ.
ಇದು ರಾಘವೇಂದ್ರ ಅಂತ, ರಾಘವೇಂದ್ರ ಅದು ಮಠದ್ದು, ಮಂತ್ರಾಲಯ ಮಠದ್ದು.
ಹಾಂ ಹಾಂ
ಅಲ್ಲಿ 2014ರಲ್ಲಿ ಅಲ್ಲಿ ಕಿರಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮಠಕ್ಕೆ ಅಲ್ಲಿ ಗಂಡನೆಗಳು ಮಠದಲ್ಲಿ ಮಾತು ಕೇಳಲ್ಲ, ಹೆಣ್ಣನ ಥರ ಮದ ಬಂದಾಗ ಅಗ್ರೆಸಿವ್ ಆಗಿರುತ್ತೆ. ಅದಕ್ಕೆ ನಮ್ಮ ಎಲಿಫೆಂಟ್ ಕ್ಯಾಂಪ್ ಕೊಟ್ಟಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿದೆ, ಆರಾಮಾಗಿದೆ.
ಹಾಂ ಹಾಂ ಆರಾಮಾಗಿದೆ. ಒಟ್ಟು ಎಷ್ಟಿದಾವೆ ಇಲ್ಲಿ?
ಟೋಟಲ್ 25 ಆನೆ ಇದೆ.
25.
ಅದರಲ್ಲಿ ಪರ್ಮನೆಂಟ್ ಸ್ಟಾಫ್ ಒಂದು 24 ಸೀಟ್ ಇದ್ದಾರೆ, ಟೆಂಪ್ರವರಿ ಒಂದು 20 ಸೀಟ್ ಇದ್ದಾರೆ.
ಹಾಂ.
ಎಲ್ಲ ಡೈಲಿ ಮಾತ ಕಾಡು ಎಲ್ಲ ಆ ಕಾಡಿಗೆ ಹೋಗ್ತೀವಿ, ಬರ್ತೀವಿ, ತಗೊಬರ್ತೀವಿ ಸರ್.
ಇವತ್ತು ಸಫಾರಿ ಇಲ್ಲ?
ಇಲ್ಲ ಸರ್, ಆನೆ ರೈಡಿಂಗ್ ಇಲ್ಲ ಸರ್.
ಹೌದಾ?
1.5 ವರ್ಷ ಆಯಿತು ಸರ್ ಬಂದಾಗಿ.
ಹಾಂ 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 ಹಾಂ
ಅಲ್ಲಿ ಒಳ ಹತ್ರ ಹೋಗಿ ಬಾತಿಂಗ್ ಮಾಡಿಸ್ತಾ ಇದ್ದಾರೆ, ನೀರು ಗೀರೆಲ್ಲ ಹಾಕ್ಸ್ತಾರೆ ಎಲ್ಲ.
ಹಾಂ ಓಕೆ.
ತುಂಬ ಇನ್ನೂ ಆನೆಗಳು ಬರ್ತವೆ, ಬಂದು ಬಂದು ಸ್ನಾನ ಯಾವ ಬೇಗ ಯಾವ ಬರ್ತವೆ ಸ್ನಾನ ಮಾಡಿಸ್ಕೊಂಡು ತಗೊಬರ್ತೀವಿ.
ಸರಿ ಬನ್ನಿ, ಅದು ಬಾತಿಂಗ್ ಮುಗಿದ್ಬಿಟ್ಟು.
ಬನ್ನಿ ಬನ್ನಿ.
ನಮ್ಮ ಕುಂತಿ ಮಗ ಅರ್ಜುನ ಕೇವಲ 15ರಿಂದ 16 ವರ್ಷದ ಆನೆ ಯಾವ ಥರ ಟ್ರೈನ್ ಆಗಿದ್ದಾನೆ ನೋಡಿ, ಸೂಪರಾಗಿ ಟ್ರೈನ್ ಆಗಿದ್ದಾನೆ. ಕ್ಯಾಪ್ಚರಿಂಗಲ್ಲಿ ನಮ್ಮ ಅಭಿಮನ್ಯು ಅರ್ಜುನ ಯಾವ ಥರ ಭಾಗವಹಿಸ್ತಿದ್ರು, ಹಾಗೆ ಪ್ರಶಾಂತ, ನಮ್ಮ ಕೃಷ್ಣ ಆನೆಗಳು ಆ ಥರ ಟ್ರೈನ್ ಆಗ್ಬೋದು ಮುಂದಕ್ಕೆ. ಒಳ್ಳೆ ಕ್ಯಾಪ್ಚರಿಂಗ್ಗಳಿಗೆ ಇವನು ಯೂಸ್ ಮಾಡಿಕೊಂಡ್ರೆ ಒಳ್ಳೆ ಫಿಸಿಕ್ ಇರೋ ಆನೆ ಇವನು ಕೂಡ. ನಮ್ಮ ಸಾಕ್ರೇಬೈಲ್ ಕ್ಯಾಂಪ್ಗೆ ಡಾಕ್ಟ್ರ್ ಅವಶ್ಯಕತೆ ತುಂಬ ಇದೆ ಅನಿಸುತ್ತೆ. ಒಂದಿಬ್ಬರು ಡಾಕ್ಟ್ರು ಅಪಾಯಿಂಟ್ ಆದರೆ ತುಂಬ ಒಳ್ಳೆಯದು. ಸುಮಾರು ಇಲ್ಲಿ ಒಂದು 20ರಿಂದ 22 ಆನೆಗಳಿದೆ. ಒಳ್ಳೆ ಡಾಕ್ಟ್ರನ್ನ ಇಲ್ಲಿ ಗೌರ್ಮೆಂಟಿಂದನೇ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೇ ನೇಮಕ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಬಂಡೀಪುರಲ್ಲಿ ವಸೀಂ ಡಾಕ್ಟ್ರ್ ಇದ್ದಾರೆ, ನಾಗರೊಳಗೆ ನಮ್ಮ ರಮೇಶ್ ಡಾಕ್ಟ್ರ್ ಇದ್ದಾರೆ, ಹಾಗೆ ದುಬಾರೆಗೆ ನಮ್ಮ ಮುಜೀಬ್ ಡಾಕ್ಟ್ರ್ ಇದ್ದಾರೆ. ಹಾಗೆ ಇಲ್ಲಿ ಕೂಡ ಒಂದು ಒಳ್ಳೆ ಡಾಕ್ಟರ್ನ ಅವಶ್ಯಕತೆ ಇದೆ ಸಾಕ್ರೇಬೈಲ್ ಕ್ಯಾಂಪ್ಗೆ.
ಇವ್ನು ನಾನು ಬಂದಾಗೆಲ್ಲ ಸಿಗ್ತಾನಪ್ಪ, ಇವ್ನು ಮಿಸ್ಸೇ ಇಲ್ಲ ಇವನು ಕೇಶವ.
ಇದು ಎರಡು ಬ್ಯಾಚಲ್ಲೇ ಇದ್ದಾನೆ.
ಹಾಂ, ಕೇಶವ ಕಣ್ಣಿದ್ರೆ ಚೆನ್ನಾಗಿದ್ದೀರ, ಒಳ್ಳೆ ಸೈಜ್ ಇದೆ.
ನಮ್ಮ ಬಹುದ್ದೂರು ಹಾಗೆ ಕ್ಯಾಪ್ಟನ್ ಸಾಗರ್ ಕೂಡ ಬರ್ತಾ ಇದ್ದಾನೆ. ಇವತ್ತು ಅದೃಷ್ಟ ಚೆನ್ನಾಗಿದೆ, ಎಲ್ಲ ಆನೆಗಳು ಸಿಗ್ತಾ ಇದೆ ನೋಡೋಕ್ಕೆ ನಮ್ಮ ಸಾಕ್ರೇಬೈಲ್ ಕ್ಯಾಂಪಲ್ಲಿ. ಬೌದ್ಧರು ಕೂಡ ನಮ್ಮ ಹರ್ಷ ಆನೆ ಥರನೇ ಕುಳ್ಳ ಇದ್ರು ಸೂಪರಾಗಿ ಕ್ಯಾಪ್ಚರಿಂಗಲ್ಲಿ ಇವನು ಕೂಡ ಭಾಗವಹಿಸ್ತಾನೆ. ಹಾಗೆ ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದಂತಹ ವಜ್ರ ಮಕ್ನ ಆನೆ, ಅದಕ್ಕೂ ಏಜ್ ಬಂದು ಒಂದು 12ರಿಂದ 13 ವರ್ಷ. ಇದು ಕ್ಯಾಪ್ಟನ್ ಸಾಗರು.
ಏನಣ್ಣ ಸಚಿನ್ ಅಣ್ಣ
ನಮ್ಮ ಸಕ್ರೆಬೈಲ್ ಅಂಬಾರಿ ಅವರದು, ಶಿವಮೊಗ್ಗ ಅಂಬಾರಿ ಅವರದು ಇದೇನೆ. ಈ ಕ್ಯಾಂಪ್ಗೆ ಕ್ಯಾಪ್ಟನ್ ಇವನೇ ಸಾಗರ್. ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಜುಕೇಷನ್ ಪರ್ಪಸ್ಗೋಸ್ಕರ ಸ್ಕೂಲಿಂದ ಕ್ಯಾಂಪು ಕೂಡ ಕರ್ಕೊಬಂದಿದ್ದಾರೆ. ಇವರೆಲ್ಲ ನಮ್ಮ ಪರಿಸರದ ಬಗ್ಗೆ ತಿಳ್ಕೋಬೇಕು.
ಮೇಡಮ್, ಯಾವ ಸ್ಕೂಲು? ಎಲ್ಲಿರೋದು? ಭದ್ರಾವತಿಯಿಂದ ಬಂದಿರೋ. ಚೆನ್ನಾಗಿತ್ತ ಕ್ಯಾಂಪು?
ಯಾವ್ಯಾವ ಆನೆ ನೋಡಿದ್ರು? ಏನೇಮ್ ಹೇಳಿ? ಬಾಯ್.
ಎಲ್ಲಿ ಯಾವ ಥರ ಕಳಿಸಿ?
ನೀವೇನಾ ಚಿಕ್ಕದ್ರಿಂದ ಟ್ರೈನ್ ಮಾಡಿದ್ದಿದ್ನಾ?
ಇದು ನಾವಲ್ಲ,
ಮತ್ತೆ
ಬೇರೆಯವ್ರು ಮಾಡಿದ್ದು.
ಏನು ಸ್ಪೆಷಲ್ ಎಲ್ಲ ಫೋಟೋ
ಫಯಾಜ್ ಅಂತ ಒಬ್ಬರು ಇದ್ರು, ಅವ್ರು ಮಾಡಿದ್ರು.
ಫಯಾಜ್ ಅಂತ ಇವರು ಕಾವಡಿನ
ಇವ್ರು ಕವಾಡಿ.
ಶಾಬಾಜ್. ಕ್ಯಾಪ್ಚರಲ್ಲಿ ಇವರೇ ಇದು ಮಾಡಿದ್ರು,
ಹಾಂ,
ಇವರೇ ಹೊಡ್ಸಿದ್ದು ಅದು ಕಾಡಾನೆದು. ಶಾಬಾಜ್.
ಅದೇನು ಎಣ್ಣೆನ ಏನೋ ಹಚ್ತಿರೋದು? ಎಣ್ಣೆ
ಎಣ್ಣೆ ಎಣ್ಣೆ
ನೀವೇ ಇದು ಮಾಡಿಸಿದ್? ಕ್ಯಾಪ್ಚರಿಂಗಲ್ಲಿ ಕೂತಿದ್ ನೀವೇ?
ಇಲ್ಲ, ಅವ್ರು
ಅವ್ರು ಶಾಬಾಜ್
ಅವರು ಶಾಬಾಜು.
ಅರ್ರೆ ಹೊಡಿತು.
ಏನಕ್ಕೆ ಅದು ಎಣ್ಣೆ ಹಚ್ಚೋದು?
ನಮ್ಗೆ ಹಾಕ ಹರಳೆ ಎಣ್ಣೆ, ನಾವು ಮಾಮೂಲಿ ಆ ಎಣ್ಣೆ ಹಾಕ್ತೀವಲ್ಲ ಅದು.
ಹಾಸನ ಭಾಗ.
ಅದೇ ಅಲ್ಲಿ ಮರಿದಾಗ ರೆಸ್ಕ್ಯೂ ಮಾಡಿದ್ದು.
ತೆಗೆ ಈಗ. ಛೀ ಛೀ ಛೀ. ಆ ಮೇಲ್ ತೆಗೆ ಸುದೀಪ, ಅದ್ರ ಮೇಲೆ ನಿಂತ್ಕ. ಓಯ್, ಅದ್ರ ಮೇಲೆ ನಿಂತ್ಕ.
ಇದು ಕಾಣುತ್ತೆ.
ಮೇಲೆ ಮೇಲೆ ನಿಂತ್ಕ, ಹಿಂಗೆ ತೆಗಿ ನೀನು, ಹಿಂಗೆ ತೆಗಿತಿದ್ದಿಲ್ಲ ಹಂಗೆ.
ನೋಡಿ ನಮ್ಮ ಪುನೀತ್ ಏನು ದಂತ ಅಂದರೆ ಪೆನ್ಸಿಲ್ ಪೆನ್ಸಿಲ್ ಇದ್ದಂಗೆ ಐತೆ.
ಕೇಶವ ಅಲ್ಲ, ಇದು ಪುನೀತ್ ರಾಜ್ಕುಮಾರ್ ದೇವಸ್ಥಾನ. ಹೆಸರೇ ಮಾಡ್ತಾರೆ ಎರಡು ಪುನೀತ್.
ನಮ್ಮ ಸಕಲೇಶ್ಪುರ ಹಾಸನ್ ಭಾಗದ ಸೋಮಣ್ಣ, ನಮ್ಮ ವೈಲ್ಡ್ ಭೀಮಾ ಏನಿದ್ದಾನೆ ಅವನ ಶಿಷ್ಯ ಅಂತಲೇ ಹೇಳ್ಬೋದು. ಜೂನಿಯರ್ ವೈಲ್ಡ್ ಭೀಮಾ ಅಂತಲೇ ಕರಿಬೋದು ಇವನ್ನ. ಚೋಟಾ ಭೀಮ್ ಅಂತಲೇ ಕರಿತಿದ್ರು ಇವನಿಗೆ. ಸೋಮಣ್ಣ ಇವನ ಹೆಸರು. ಒಳ್ಳೆ ಫಿಸಿಕ್ ಇರೋ ಆನೆ, ಸಕ್ಕದಾಗೈತೆ ಮಾತ್ರ. ಇದು ಕ್ಯಾಂಪಿನ ರೇಷನ್ ರೂಮು, ಹುಲ್ಲು ಕೊಡೋದು ನಮ್ಮ ಆನೆಗಳಿಗೆ. ಬೆಳಗ್ಗೆ ಏನು 9 ಗಂಟೆಗೆ ಬರ್ತದೆ ಆನೆಗಳು, ಮಧ್ಯಾಹ್ನ 1 ಗಂಟೆ ತನಕ ಇರುತ್ತೆ. ಆವಾಗ ಇದು ಹುಲ್ಲುಗಳನ್ನ ನಮ್ಮ ಆನೆಗಳಿಗೆ ಫೀಡ್ ಮಾಡಿಸೋದು.
ನೀವು ಒಳ್ಳೆ ಫೋಟೋ ತಗೊಳ್ರಿ ಕೆಲಸ ಹತ್ರನು.
ಹಳೆ ಆನೆ ಇಲ್ಲ, ಸೋಮಣ್ಣ.
ಸಾಕಣ ಅಷ್ಟೇ ಬೋರ್ಡ್ ಕಾಣಲ್ಲ. ತಲೆ ಮಾಡಿಸ್ಬೇಡ. ಅಣ್ಣ ಕುತ್ಕೊಂಡಿದ್ದಾನೆ.
ಲಟಕ್ ಲಟಕ್ ಅನ್ಸ್ತಾರಲಿ ಇವ್ರು. ಸಣ್ಣದು ನೋಡಿ.
ಹೆಂಗ್ ಕೂಗ್ಲಿ ಚಿನ್ನಿ ಅವನೇ? ಚಿನ್ನಿ ಹೆಂಗೆ ಕೂಗ್ಲಿ ಮನೆ?
ಲಯನ್ ಕಾಣಿಸುತ್ತಲ್ಲ? ಅಂದ್ರೆ ಝೂ ತರ ಇದೆಯಾ ಇಲ್ಲ? ಝೂ ಅಲ್ಲ.
ಫೈನ್ ಬೆಳೆಸಿ ನಿಮ್ಮ ಮುಂದೆ ಕಂಡ್ರೆ.
ಸೂಪರ್.
ಹಾಂ, ಅವಾಗಿಂದ ಕಳಿಸ್ತಾ ಇದ್ದೀನಿ ಮೇಡಮ್, ತೆಗಿತಾ ಇದ್ದೀನಿ ಫೋಟೋಸ್. ಕಳಿಸ್ತೀನಿ ಕಳಿಸ್ತೀನಿ, ಎಲ್ಲದೂ ಕಳಿಸ್ತೀನಿ. ಹಾಂ, ಕಳಿಸ್ತಾ. ನಿಮಗೂ ಕಳ್ಸಕ್ಕೆ ಹೇಳಿದ್ರೆ ಅವ್ರಿಗೂ ಕಳ್ಸಕ್ಕೆ ಹೇಳಿದ್ರು. ಪ್ರಿಯಾಂಕಂಗೂ ಕಳಿಸು, ನನಗೂ ಕಳಿಸು ಅಂತ. ಹಾಂ, ಅವ್ರ ಮರಿಗಳ್ದೇನು ಬೇಡಂತೆ. ಸರಿ ಮೇಡಮ್, ಆಯ್ತು. ಯಾಕೆ ಬಿಡು ಗುರು, ತಲೆ ಒಂದು ಸ್ವಲ್ಪ ಈ ಕಡೆ ಮಾಡಿ. ನೀನು ಸರ್ಕ, ನೀನು ಹಂಗೆ ಒಂಚೂರು ಹಿಂದೆ ಹೋಗು, ನೀನು ಸರಿ.
ಕಲ್ಗುಬಾ ಬೋರ್ಡ್ಗು.
ನಿಮ್ಮ ಮಾವುತರ ಹೆಸರು? ಪಾಷಾ. ನಮ್ಮ ಧ್ರುವ ಆನೆ. ಬನ್ನಿ ಒಂದು ಲೈನ್ ಹಂಗೆ ಹೋಗೋಣ, ಎಲ್ಲ ಆನೆನೂ ನೋಡ್ಕೊಂಡು. ಧ್ರುವ ಕುಂತಿ ಮಗು ಇದು. ಇದು ನಮ್ಮ ಸಕಲೇಶ್ಪುರ ಅರೇಹಳ್ಳಿ ಹಾಸನ್ ಭಾಗದಲ್ಲಿ ಹಿಡಿದಂಥ ವಜ್ರ ಮಕ್ನ ಆನೆ
ಅದೇ ಇದ್ರ ಸಮೇತ ಚಿಪ್ ಸಮೇತ ಕೊಟ್ಬಿಡ್ತೀರಾ? ಓ, ಬಿಚ್ಬಿಟ್ಟು ಕೊಡ್ತೀರಾ?
ನೋಡ್ಬೋದು.
ಬೆಲ್ಲ ಒಂದಕ್ಕೆ ಅರ್ಧ ಕೆಜಿ. ಇಲ್ಲೆಲ್ಲಾರು ಸಿಗತ್ತಾ?
ವಜ್ರ ಅಂತ ಇದ್ರ ಹೆಸರು, ಇನ್ನೂ ಇಲ್ಲಿ ಬೋರ್ಡಲ್ಲಿ ಹಾಕಿಲ್ಲ. ಇದು 10 ಅಡಿ ಮೇಲಿರೋ ಆನೆ ರಾಘವೇಂದ್ರ, 39 ವರ್ಷ. ಕ್ಯಾಂಪಿಗೆ ಬಂದಿದ್ದು 2014ರಲ್ಲಿ. ಇದು ಭಾನುಮತಿ, ಇದಕ್ಕೂ 39 ವರ್ಷ ಹಾಕಿದ್ದಾರೆ. ಹಾಸನ್ ಭಾಗದಲ್ಲಿ ಹಿಡಿದಿದ್ದು.
ಇದೇ ಕುಂತಿ. ನಮ್ಮ ಅರ್ಜುನ ಏನಿದೆ, ಧ್ರುವ ಹಾಗೂ ಹೇಮಾವತಿ,
ಹಾ ಕುಡಿಯಲ್ಲ.
ಅದರ ತಾಯಿ ಇದೇನೆ ಕುಂತಿ. ಇದು ಕೂಡ ನಮ್ಮ ಹಾಸನ್ ಡಿವಿಷನಲ್ಲಿ ಹಿಡಿದಿರೋದೇನೆ. ಹಾಗೂ ಧನುಷ್ ಕೂಡ ಇದ್ರ ಮಗುನೇ. ನಮ್ಮ ಚಾಮುಂಡಿ ಮತ್ತು ತುಂಗ ಆನೆಗಳು. ಅಶ್ವತ್ಥಾಮ, ಇದು ಲಾಂಗೆಸ್ಟ್ ಟಸ್ಕು ನಮ್ಮ ಸಕ್ಕರೆಬೈಲ್ ಕ್ಯಾಂಪಲ್ಲಿರೋದು. ಇದು ಬಂದು 4000 kg ಮೇಲೈತೆ. ಇಲ್ಲಿ ಎಡಿಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸೆನ್ಸೇಷನ್ ಆನೆ ಅರ್ಜುನ, ಜೂನಿಯರ್ ಅರ್ಜುನ, ಕುಂತಿ ಮಗ ನೋಡ್ಬೋದು. ಇದು ನಮ್ಮ ವಿಕ್ರಾಂತು. ಸಾಗರ್ ಇಲ್ಲ, ಬಂದಿ ಕ್ಯಾಂಪಿಂದ ಕುಸುರೆ ತಗೊಂಡು ಹೋದ, ರೇಷನ್ ತಗೊಂಡು. ಧನುಷ್, ಇದು ಕೂಡ ಕುಂತಿ ಮಗುನೇ ನೋಡ್ಬೋದು. 7 ವರ್ಷ ವಿಕ್ರಾಂತ್, ಬೇಲೂರು ಹರೇಹಳ್ಳಿ ಭಾಗದಲ್ಲಿ ಹಿಡಿದಂಥ ವಿಕ್ರಾಂತ್. ಹಾಗೆ ನೇತ್ರಾವತಿ ನೋಡ್ಬೋದು. ಇದಕ್ಕೆ 27 ವರ್ಷ ಅಂತೆ. ಇದ್ರ ಮಕ್ಕಳು ನೋಡಿ, ಕಿರಣ, ಪಾರ್ವತಿ, ಶಿವು, ಪುನೀತ್, ಚಾಮುಂಡಿ ಇದ್ರ ಮಕ್ಕಳು. ಅದರಲ್ಲಿ ಕಿರಣ ಇಲ್ಲ, ಪಾರ್ವತಿ ಇಲ್ಲ, ಶಿವು ಇಲ್ಲ, ಚಾಮುಂಡಿ ಇದೆ, ಪುನೀತ್ ಇದೆ. ಬಾಲಣ್ಣ ಕ್ರಾಲ್ ಹತ್ರ ಇದ್ದಾನೆ, ಕಿವಿ ಡ್ಯಾಮೇಜ್ ಆಗಿ. ಕಾಂಟ್ರವರ್ಸಿ ಬೇಡ ಬಿಡಿ. ಐರಾವತ, ಇದು ನಮ್ಮ ಹಾಸನ ಸಕಲೇಶ್ಪುರ ಭಾಗದಲ್ಲಿ ರೆಸ್ಕ್ಯೂ ಮಾಡಿದಂತಾನೆ
ಐರಾವತ ಐರಾವತ
ನೋಡ್ಬೋದು.
ಹಾ.
ಬಹುದೂರು.
ನೂರದವ ನೀವು.
ಇದ್ರ ಭದ್ರಾವತಿ ಭಾಗದಲ್ಲಿ ಇಳಿದಂಥ ಆನೆ. ಇದು ಕೂಡ 39 ವರ್ಷ. ಇವನು ಕೂಡ ಕ್ಯಾಪ್ಚರ್ಗೆಲ್ಲ ಹೋಗ್ತಾನೆ. 2018 ಬಂದಿದ್ದು.
ಹಿಂಗಾದ್ರಪ್ಪ ಬಿಚ್ಕೊಂಡು ಹೋಗಕ್ ಬರಂಗಿಲ್ಲ ಅಂತೇಳಿ ಹಿಂಗ್ ಮಾಡಿರ್ತಾರಲ್ಲ.
ಇಲ್ಲೆಲ್ಲ ಕ್ಯಾಂಪಲ್ಲೆಲ್ಲ ನಮ್ಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಸೋಮಣ್ಣನೇ. ಒಳ್ಳೆ ಸಖತ್ತಾಗಿದೆ ಸೋಮಣ್ಣ.
वही बोल रहा हूँ मैं।
ಇವನು ನಮ್ಮ ವೈಲ್ಡ್ ಭೀಮಾ ಏನಿದ್ದಾನೆ ಅದ್ರ ಜೊತೆ ಇದ್ದಂಥ ಆನೆ. 2017 ಕ್ಯಾಪ್ಚರಿಂಗು. ಇವನು ಹೆಚ್ಚು ಕಮ್ಮಿ 4,000 ಕೊಟ್ಟಿದ್ದಾರೆ, 5,000 ತನಕ ಬರ್ಬೋದು ಸೋಮಣ್ಣ. ಆ ಫಿಸಿಕ್ ಇದೆ. ಇದು ಕೇಶವ. ಸೋಮಣ್ಣ ಇದಕ್ಕಿಂತ ದಪ್ಪ ಇದೆ. 5,500 KG ಕೊಟ್ಟಿದ್ದಾರೆ. ಅದು 5,500 ಮೇಲೆ ಬರುತ್ತದೆ ಸೋಮಣ್ಣ. ಕೇಶವ ಇದು ನಮ್ಮ ಹಾಸನಲ್ಲಿ ಹಿಡಿದಂಥ ಆನೆನೇ. ಹಾಸನ ಭಾಗದೇ ಒಂದು 7-8 ಆನೆಗಳಿದೆ ಇಲ್ಲಿ. ಬಹುದೂರ್ ನೋಡಿ ನಿದ್ದೆ ಮಾಡ್ತಾ ಅವನೇ, ರೆಸ್ಟ್ ತಗೊಳ್ತಾ ಇದ್ದಾನೆ.